ಎಲ್ರಿಗೂ ನಮಸ್ಕಾರ. ಇವತ್ತು ದೇವರಸಮುದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೂರು ದಿವಸದ ಕಾಲ ಹದಿನೇಳು ಗ್ರಾಮಗಳಿಗೆ ನಮ್ಮ ಅಧ್ಯಕ್ಷರಾದ ಸುವರ್ಣ ಮೇಡಮ್ನವರು, ಪಿ ಡಿ ಒ ರಮೇಶ್ ಅವರು ಮತ್ತು ನಮ್ಮ ಸದಸ್ಯರು ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಅಲ್ಲಿ ಏನು ಸರ್ಕಾರ ವತಿಯಿಂದ ಮೂಲಭೂತಗಳು ಸಿಕ್ಕುವಂತಹ ಯೋಜನೆಗಳನ್ನು ಗ್ರಾಮಸ್ಥರ ಸಮ್ಮುಖದಲ್ಲೇ ಗ್ರಾಮಸ್ಥರಿಂದ ಆಯ್ಕೆ ಮಾಡ್ಕೊಂಡಿದ್ದೀವಿ ನಾವು. ನಿಮ್ಮ ಹಳ್ಳಿಗೆ ಏನೇನು ಬೇಕು, ನೀರು ನೀರು ಸೌಕರ್ಯ ಬೇಕಾ, ಸ್ವಚ್ಛತೆ ಇಲ್ವಾ, ವಿದ್ಯುತ್ ಬಲ್ಬುಗಳು ಬೇಕಾ, ಮತ್ತು ರಸ್ತೆ ಬೇಕಾ, ಅಂಗನವಾಡಿ ದುರಸ್ತಿನ, ಶೌಚಾಲಯ ಬೇಕಾ, ಶಾಲಾ ಶಾಲಾಗಳು ಕೂಡ ಭೇಟಿ ಕೊಟ್ಟಿದ್ವಿ ನಾವು. ಅಲ್ಲಿ ಏನೇನು ಕೊರತೆ ಇದೆ ಅದೆಲ್ಲ ಆಯ್ಕೆ ಮಾಡಿಕೊಂಡು ಜನರಿಂದ ಆಯ್ಕೆ ಆಯ್ಕೆ ಮಾಡ್ಕೊಂಬಂದು ಇವತ್ತು ಗ್ರಾಮ ಸಭೆಯನ್ನು ನಡೆಸ್ತಾ ಇದ್ವಿ. ನಾನು ಸದಸ್ಯರಲ್ಲಿ ಒಂದೇ ಒಂದು ಮನವಿಯನ್ನು ಹೇಳ್ತೀನಿ ಇಷ್ಟೇ. ನಾವು ಗ್ರಾಮ ಪಂಚಾಯತ್ ಮೆಂಬರು ಪದೇ ಪದೇ ಯಾಕೆ ಕೇಳ್ತಾರೆ ಅಂದರೆ ಒಂದು ಉದಾಹರಣೆ ಕೊಡ್ತೀನಿ. ನಾವು ಯಾವತ್ತು ಗ್ರಾಮ ಪಂಚಾಯತ್ಗಳಿಗೆ ಗ್ರಾಮಗಳನ್ನು ಗಮನಿಸಿ ಜನರಿಗೆ ಬೇಕಾಗುವಂಥ ಸೌಲಭ್ಯಗಳು ಯಾವತ್ತು ಒದಗಿಸ್ಕೊಡ್ತೀವೋ ನಮ್ಮನ್ನು ಅವರೇ ಗುರುತಿಸ್ತಾರೆ. ಅಧಿಕಾರ ಯಾರಿಗೂ ಶಾಶ್ವತವಲ್ಲ, ಇವತ್ತಿರತ್ತೆ ನಾಳೆ ಹೋಗುತ್ತೆ. ನಮ್ಗೆ ಏನು ಜನರು ಆಯ್ಕೆ ಮಾಡಿಕೊಟ್ಟಿದ್ದಾರೆ ನಾವು ಜನರನ್ನು ಕಾಪಾಡ್ಕೋಬೇಕು ಯಾವತ್ತಾಗಲಿ. ನೀರು ಬೇಕಾ, ನೀರು ವ್ಯವಸ್ಥೆ ಮಾಡಬೇಕು, ವಿದ್ಯುತ್ ವಿದ್ಯುತ್ ದೀಪಗಳು ಅಳವಡಿಸಬೇಕು, ಸ್ವಚ್ಛತೆ ಮಾಡಬೇಕು ಮುಖ್ಯವಾಗಿ. ಮತ್ತು ಇಂಪಾರ್ಟೆಂಟಾಗಿ ಶಾಲಾ ಮತ್ತು ಅಂಗನವಾಡಿಲಿ ಕೆಲವು ನೋಡಿದಾಗ ಅವ್ಯವಸ್ಥೆ ಇದೆ ಅಲ್ಲಿ, ನಾವು ನೋಡಿದ್ವಿ. ಅದ ಕಾರಣಕ್ಕೆ ನಿಮ್ಮ ಕಾರ್ಯಕರ್ತರ ಮೇ ನೀವೇ ಕಾರಣ. ಈ ಯಾವತ್ತು ಗ್ರಾಮ ಪಂಚಾಯತ್ ಮೆಂಬರ್ ಮೀಟಿಂಗ್ ಕರ್ಸಲ್ವೋ, ನಿಮ್ಮ ಆವತ್ತು ನಿಮ್ಮ ಸಮಸ್ಯೆಗಳು ಹೇಳಲ್ವೋ, ಆಗ ಹಂಗೆ ಇರತ್ತಮ್ಮ. ನೀವು ಯಾಕೆ ಕರೆಸ್ಬಾರ್ದು? ತಿಂಗಳಿಗೊಂದು ಸಭೆ ಕರೆಸಿ, ಇರಿ ಇರೇ ಹೇಳೋದು ಕೇಳಿ, ಕರ್ಸಿದ್ರೆ ಇವೆಲ್ಲ ಪ್ರಾಬ್ಲಮ್ ಯಾಕಿದೆ? ಕೆಲವು ಅಂಗನವಾಡಿಯಲ್ಲಿ ಕಾಂಪೌಂಡ್ ಇಲ್ಲ, ಶೌಚಾಲಯ ಇಲ್ಲ, ಆ ದುರಸ್ತಿ ಸೋರ್ತಾ ಇದೆ, ಇವೆಲ್ಲ ಯಾಕೆ ಬಂತು? ನೀವು ಅವ್ರ ಮೆಂಬರ್ ಕರೆಸ್ಬಿಟ್ಟು ಈ ಥರ ನಮ್ಗೆ ಮಾಡಿಕೊಡ್ಬೇಕಂತ ಹೇಳಿದರೆ ಹಂತ ಹಂತವಾಗಿ ಮುಗಿಸ್ತಾ ಇದ್ರಲ್ಮ. ಈಗ ಫಿಫ್ಟಿ ಪರ್ಸೆಂಟ್ ಬಂದಿದೆ, ಅರ್ಥ ಆಯ್ತಾ? ದುರಸ್ತಿ ಮಾಡಿಕೊಡ್ತಾಯಿದ್ರು ಪೇಂಟ್. ನಾವೆಲ್ಲ ನೋಡಿ, ಈಗ ನಮ್ಮ ನಾನು ನಾಣ್ಸನ್ನು ಮೊನ್ನೆ ಒಂದು ಉದಾಹರಣೆ ಕೊಡ್ತೀನಿ. ಮಕ್ಕಳು ನಮ್ಮನ್ನು ಮೀಟಿಂಗ್ ಕರೆಸಿದ್ರು, ಪ್ರತ್ಯೇಕವಾಗಿ ಮೀಟಿಂಗ್ ಕರೆಸ್ಬಿಟ್ಟು ಡಿಮ್ಯಾಂಡ್ ಮಾಡಿದ್ರು ನಮಗೆ, ಕಾಂಪೌಂಡ್ ಇಲ್ಲ, ಶೌಚಾಲಯ ಇಲ್ಲ, ದುರಸ್ತಿ ಆಗ್ಬೇಕಂತ. ನಾವೇನು ಮಾಡಿದ್ವಿ, ಇಬ್ಬರು ಸೇರಿ ಹಂತ ಹಂತವಾಗಿ ಮಾಡಿಕೊಟ್ವಿ. ಈಗ ಅದೇ ನೀವು ಯಾಕೆ ಮಾಡ್ಬಾರ್ದು ನಿಮ್ಮ ಕೆಲಸ? ಅದಕ್ಕೆ ನೀವೇ ಅಷ್ಟೇ ಗ್ರಾಮ ಪಂಚಾಯತ್ ಮೆಂಬರ್ಗೆ ಗ ಅವ್ರಿಗೊಂದು ಗೌರವ ಕೊಡಬೇಕು. ಮೀಟಿಂಗ್ ತಿಂಗ್ಳಿಗೊಂದು ಸರ್ವೆ ಕರೆಸಿ ಈ ಥರ ನಮ್ಮ ಪ್ರಾಬ್ಲಮ್ ಇದು ಮಾಡಿಕೊಡಂದ್ರೆ ಅದು ಆಟೋಮೆಟಿಕ್ ಆಗುತ್ತೆ. ಫಸ್ಟ್ ಆ ಕೆಲಸ ನೀವು ಮಾಡ್ಬೇಕಂತ ಹೇಳ್ತಾ, ಈಗ ಇಷ್ಟು ಇಷ್ಟೊತ್ತು ನಮ್ಮ ಪಿ ಡಿ ಅವ್ರು ಹೇಳಿದ್ದಾರೆ ಕುಲಂಶರಿಗೆ ಏನೇನು ಯೋಜನೆಗಳು ಬರುತ್ತೆ, ಯಾವ ರೀತಿ ನೀವು ಮಾಡಬೇಕು, ಹಾಂ ಇವೆಲ್ಲ ನರೇಗ ಅಂತಿರಲ್ಲ, ಇದೆಲ್ಲ ವರದಾನ. ರಾಮರಾಜ್ಯ ಮಾಡ್ಬೋದು ಹಳ್ಳಿಗಳಲ್ಲಿ. ಇಂಥ ಅಧಿಕಾರ, ಇಂಥ ಸ್ಕೀಮ್ಗಳು ಯಾರು ಎಮ್ ಎಲ್ ಎಗಿಲ್ಲ, ಎಮ್ ಪಿಗಿಲ್ಲ, ಯಾವ ಜನಪ್ರತಿನಿಧಿಗಿಲ್ಲ ಅಂಥ ಯೋಜನೆಗಳಿದೆ. ಅದಕ್ಕೆ ನಮ್ಮ ಮನ ಸದಸ್ಯರಲ್ಲಿ ಮನವಿ ಅಷ್ಟೇ, ಇನ್ನೊಂದು ವರ್ಷ ಇದೆ ನಮ್ಮ ಕಾಲಾವಕಾಶ. ಆದಷ್ಟು ನೀವು ಗ್ರಾಮಗಳಲ್ಲಿ ಈ ಸಿಗುವಂಥ ಸೌಲಭ್ಯಗಳನ್ನು ಜನರಿಗೆ ಒದಗಿಸ್ಕೊಡ್ಬೇಕು ಅಂಥೇಳಿ ನಿಮ್ಮೆಲ್ರಿಗೂ ವಂದಿಸ್ತಾ ನಾನು ಭಾಷಣ ಮುಗಿಸ್ತೇನೆ.